Hello, welcome back. ಇವಾಗ ನಾನು ಬೆಡ್ ಕ್ಲೀನ್ ಮಾಡ್ತಾ ಇದ್ದೆ. ವಾರದಲ್ಲಿ ಒಂದು ಸಲ ಅಥವಾ ಎರಡು ಸಲ ಎಲ್ಲ ಬೆಡ್ನ ಕಂಪ್ಲೀಟ್ ಏನಿದೆ ಇದು ಬೆಡ್ಶೀಟು ಈ ಥರದ್ದೆಲ್ಲ ರಿಮೂವ್ ಮಾಡಿ ಮಾಡ್ತಾ ಇರ್ತೀನಿ. ಅಂದರೆ ಇವತ್ತು ಈ ಬೆಡ್ ಕ್ಲೀನ್ ಮಾಡಬೇಕಿದ್ರೆ ನಂಗೆ ನೆನಪಾಯ್ತು ಏನಂದರೆ, ಒಂದು ತುಂಬ ವೀಡಿಯೋದ ಹಿಂದೆ ಒಬ್ಬರು ಕೇಳಿದ್ರಿ, ಮಗುಗೆ ಡೈಪರ್ ಹಾಕಿಲ್ಲ ಅಂದರೆ ಹೇಗೆ ಬೆಡ್ಡಲ್ಲಿ ಮಲಗಿಸೋದು, ಬೆಡ್ಡೆಲ್ಲ ಗಲೀಜಾಗಲ್ವ, ನೀವು ಏನು ಮಾಡ್ತೀರಾ ಅಂತೆಲ್ಲ ಕೇಳಿದ್ರಿ. ನಾನು ಅದಕ್ಕೆ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ, ಮಾಡಿಲ್ಲ. ಬಟ್ ಇವತ್ತು ಏನು ವಿಷಯ ಹೇಳ್ತಾ ಇದ್ದೀನಿ ಇದ್ರ ಬಗ್ಗೆ ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೀನಿ. ಅದು ತುಂಬ ಟೈಮ್ನ ಹಿಂದೆ ಮಾಡಿರೋದು, ಅದನ್ನು ಜಾಸ್ತಿ ಜನ ನೋಡಿಲ್ಲ. ಹಾಗಾಗಿ ಇವತ್ತು ಕ್ಲೀನ್ ಮಾಡ್ತಾ ಇದ್ದೆ ಅಲ್ಲ, ಇನ್ನೊಂದು ಸಲ ಹೇಳೋಣ ಅಂತ ಅನ್ನಿಸ್ತು. ಸೊ ನಾನೇನು ಮಾಡಿದ್ದೀನಿ ಅಂದರೆ, ಇದೊಂದು ಬೆಡ್ಶೀಟ್ ಹಾಕಿದ್ದೀನಲ್ಲ, ಇದರ ಅಡಿಯಲ್ಲಿ ಒಂದು bed protecter ಇದೆ. ಹಾಗೆ ಇದನ್ನು ನಾನು ತಗೊಂಡಿದ್ದು ಅಹಾನಿಗೆ ಡೈಪರ್ ಬೀಳಿಸೋ ಅಂಥ ಟೈಮಲ್ಲಿ ನಾವು ತಗೊಂಡಿದ್ದು. ಅವನಿಗೆ ತುಂಬ ವರ್ಷ ನಾವು ಡೈಪರ್ ಹಾಕಿದ್ವಿ. ಸೊ ಅದಾದಮೇಲೆ ನೈಟ್ ಹೊತ್ತಲ್ಲಿ ಒಂದೊಂದು ಸಲ ಹೇಳ್ತಾನೆ, ಒಂದೊಂದು ಸಲ ಹೇಳಲ್ಲ, ಬೆಡ್ಡಲ್ಲೇ ಸುಸು ಮಾಡಿಬಿಡ್ತಾನೆ. ಹಾಗಾಗಿ ಒಂದು ಪ್ರೊಟೆಕ್ಟರ್ ಇರಲಿ ಅಂತ ನಾನು ತುಂಬ ಹುಡುಕಿ ಅಮೆಝಾನಿಂದ ತರಿಸಿದ್ದೆ. ಆವಾಗಲೇ ನಾನು ವೀಡಿಯೋ ಮಾಡಿದ್ದೀನಿ. ಸೊ ಅದು ಇವಾಗಲೂ ನನಗೆ ಹೆಲ್ಪ್ ಆಗ್ತಾ ಇದೆ, ಯಾಕಂದರೆ ಮಗಳಿಗೂ ಕೂಡ ಯೂಸ್ ಆಗ್ತಾ ಇದೆ. ಅಂದರೆ ನಾವು ಜಾಸ್ತಿ ಇಲ್ಲಿ ಮಲಗಲ್ಲ, ನೈಟ್ ಹೊತ್ತು ಅವಳು ಡೈಪರ್ ಹಾಕ್ತಾಳೆ, ಬೆಳಗಿನ ಹೊತ್ತು ಈ ಬೆಡ್ಡಲ್ಲಿ ಮಲಗಿಸ್ತೀನಿ. ಡೈಪರ್ ಇಲ್ಲದ ಹೊತ್ತಲ್ಲಿ ಅವಳನ್ನು ಈ ಬೆಡ್ಡಲ್ಲಿ ಮಲಗಿಸ್ತೀನಿ. ಅವಳು ಸುಸು ಮಾಡಿದ್ರೂ ಬೆಡ್ಡೇನು ಹಾಳಾಗೋದಿಲ್ಲ. ಆ ರೀತಿ ನಮ್ಮ ಬೆಡ್ಡನ್ನು ಪ್ರೊಟೆಕ್ಟ್ ಮಾಡಿದ್ದೀನಿ ನಾನು. ನಿಮಗೆ ತೋರಿಸ್ತೀನಿ ಯಾವ ರೀತಿ ಅಂತ. ಸೊ ಇವಾಗ ಇದನ್ನೆಲ್ಲ ರಿಮೂವ್ ಮಾಡಬೇಕು, ಹೊಸ್ತು ಹಾಕಬೇಕು, ನಿಮ್ಮ ಜೊತೆನೂ ಶೇರ್ ಮಾಡಿದಾಗ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಇದೆ ಅಂತ ತೋರಿಸ್ತೀನಿ. ಇದು ಬೆಡ್ಶೀಟು. ಹಾಗೆ ಇದನ್ನು ಇವಾಗ ತೆಗಿಬೇಕು. ಹಾಗೆ ಇಲ್ಲಿ ನೋಡಿ ಒಂದು ಬ್ಲೂ ಥರ ಕಾಣಿಸ್ತಾ ಇದೆ ಅಲ್ವಾ, ಇದೇ ಬಂದು ಪ್ರೊಟೆಕ್ಟರ್ ಆಯಿತಾ. ಈ ಥರ ಹೇಗಿರುತ್ತೆ ಅಂದರೆ ನೋಡಿ, ಇಲ್ಲಿಂದ ತೆಗಿತಾ ಇದ್ದೀನಿ ನೋಡಿ, ಹಿಂಗೆ ಒಂಥರ ಇಲಾಸ್ಟಿಕ್ ಥರ ಇರುತ್ತೆ ನೋಡಿ, ಹಿಂಗಿರುತ್ತೆ. ಒಂದು ಸ್ವಲ್ಪನೂ ನಮ್ಮ ಬೆಡ್ ಹಾಳಾಗೋದಿಲ್ಲ. ಈ ಥರ ಪ್ರೊಟೆಕ್ಟರ್ ಬರುತ್ತೆ, ಇರುತ್ತೆ. ಸೈಡಲ್ಲಿ ಈ ರೀತಿ ಎಲಾಸ್ಟಿಕ್ ಬರುತ್ತೆ ಈ ರೀತಿ. ಮತ್ತು ಇದು ಮೆಟೀರಿಯಲ್ ನೋಡಿ ಒಂಥರ ತುಂಬ ದಪ್ಪ ಇದೆ. ಒಳಗಡೆ ನೋಡಿ ಹೀಗಿರುತ್ತೆ ಅದು, ಇದು ಆ್ಯಂಡ್ ಹೀಗಿದೆ. ಇದು ಸೈಡಿಗೆಲ್ಲ ಬರುತ್ತೆ ಈ ಥರದ್ದು. ಈ ಎಲಾಸ್ಟಿಕ್ ಥರ ಏನಿರುತ್ತೆ ಇದು ಸೈಡಿಗೆ ಬರುತ್ತೆ, ಇದು ಒಳಗಡೆ ಇರುತ್ತೆ. ಹಾಗಾಗಿ ಬೆಡ್ ಗಲೀಜಾಗೋದಿಲ್ಲ, ಬೆಡ್ ನೀಟಾಗಿ ಇರುತ್ತೆ, ಹೊಸದಾಗಿಯೇ ಇರುತ್ತೆ. ಸೊ ಈ ಥರ ಇದೆ. ಸೊ ನಾನಿವಾಗ ಇದನ್ನು ರಿಮೂವ್ ಮಾಡಬೇಕು, ವಾಶ್ ಮಾಡಬೇಕು. ನೋಡಿದ್ರಲ್ವ ಯಾವ ರೀತಿ ಇದೆ ಅಂತ. ಇದು ಇಲ್ಲಿ ಒಂದಿದೆ, ಇವಾಗ ಅದನ್ನು ತೆಗೆದು ಇನ್ನೊಂದು ಹಾಕಬೇಕು. ನಾನು ಇನ್ನೊಂದು ಸಲ ತೋರಿಸ್ತೇನೆ ನೋಡಿ. ಈ ಸೈಡಲ್ಲಿ ಈ ರೀತಿ ಎಲಾಸ್ಟಿಕ್ ಥರ ಬರುತ್ತೆ ಆ್ಯಂಡ್ ಈ ಥರ ಮೆಟೀರಿಯಲ್ ಬರುತ್ತೆ ಮಧ್ಯದಲ್ಲಿ, ಅಡಿಯಲ್ಲಿ ಹೀಗಿರುತ್ತೆ ಈ ಥರ. ಇದನ್ನು ನಾನು ಅಮೆಝಾನಿಂದ ತರಿಸಿದ್ದು. ಇದಕ್ಕೆ ಒಂದಕ್ಕೆ ಹತ್ರ ಹತ್ರ 900 ಆಗಿದೆ ಇದು.
ಸೊ ನಾನು ಎರಡು ತರಿಸಿದ್ದೀನಿ, ಯಾಕಂದರೆ ಇದನ್ನು ನಾನು ವಾಶ್ ಮಾಡ್ತೀನಿ. ಅಂದರೆ ನೀವು ಎವ್ರಿ ಡೇ ಅವ್ರು ಅದ್ರಲ್ಲಿ ಗಲೀಜು ಮಾಡಿದ್ರು ಮೇಲ್ಗಡೆ ಇರೋ ಬೆಡ್ಶೀಟ್ನ ನಾವು ವಾಶಿಗೆ ಹಾಕ್ಬೋದು, ಕೆಳಗಡೆ ಇರೋದು ಒಂದು ಸ್ವಲ್ಪನೂ ಒದ್ದಾಗಿರೋದಿಲ್ಲ, ತುಂಬಾ ವಾಟರ್ ಪ್ರೂಫ್ ಇದೆ ಅದು. ಸೊ ಯೂಸ್ ಮಾಡ್ಬೋದು 15 ದಿವಸ ತನಕ ಏನೂ ನಂಗೆ ಸ್ಮೆಲ್ಲು ಅಷ್ಟೇ ಬರ್ತಾ ಇರೋದಿಲ್ಲ. ಗಲೀಜು ಮಾಡಿದರೆ ಹೇಳಿದ್ದು ಸ್ಮೆಲ್ಲು ಇರೋದಿಲ್ಲ ಆ್ಯಂಡ್ ಒದ್ದೇನೂ ಆಗಿರೋದಿಲ್ಲ. ನಾವು ಯೂಸ್ ಮಾಡ್ತಾ ಇರ್ತೀವಿ, ನನಗೇನು ಅಷ್ಟು ಅನಿಸಿಲ್ಲ. ಹಾಗಾಗಿ ತುಂಬ ಸ್ಮೆಲ್ ಬರ್ತಾ ಇದೆ ಅಂದರೆ ವಾಶಿಗೆ ಹಾಕ್ಬೋದು. ಅಂಥ ಟೈಮಲ್ಲಿ ನಮಗೆ ಇನ್ನೊಂದು ಬೇಕಾಗುತ್ತಲ್ಲ, ಹಾಗಾಗಿ ನಾನು ಎರಡು ತರಿಸಿದ್ದೀನಿ. ಆ್ಯಂಡ್ ಇನ್ನೊಂದು ಹೇಳಬೇಕಂದ್ರೆ ನಾನು ಇದನ್ನು ಇವಾಗ ನಾರ್ಮಲ್ ಬಟ್ಟೆ ವಾಶ್ ಮಾಡೋ ಹಾಗೆ ಮಿಷಿನಲ್ಲಿ ಹಾಕಿ ಬಿಡೋದಿಲ್ಲ, ಇದನ್ನೆಲ್ಲ ಡೆಲಿಕೇಟ್ ವಾಶಲ್ಲಿ ಹಾಕ್ತೀನಿ ನಾನು. ಇಲ್ಲಾಂದರೆ ಇದು ಈ ಒಳಗಡೆ ಒಂದು ಇರುತ್ತಲ್ಲ, ಅದರಲ್ಲಿ ಹಾಕಿದ್ರೆ ಅದು ಏನಾದರೂ ಕಟ್ ಕಟ್ ಆಗ್ಬೋದು ಅಂತ ಹೇಳಿ ಹಾಳಾಗಬಾರ್ದು ಅಂತ ಅಷ್ಟೇ. ತುಂಬ ಕೇರ್ ಮಾಡ್ತೀನಿ ಇದನ್ನು. ನೀವು bed protecter ಬಗ್ಗೆ ಕೇಳಿದ್ರಲ್ಲ, ನಾನು ಈ ರೀತಿ ಯೂಸ್ ಮಾಡೋದು. ಇದು ಒಳ್ಳೇದಿದೆ. ಇದರಲ್ಲಿ ನಾವು ಸೈಜ್ನ ಸೆಲೆಕ್ಟ್ ಮಾಡಬೇಕು. ನಮ್ಮ ಬೆಡ್ ಬಂದುಬಿಟ್ಟು ಇದು ಕ್ವೀನ್ ಸೈಜಲ್ಲಿರೋದು. ನಾನಿದು ಕ್ವೀನ್ ಸೈಜದ್ದು ಸೆಲೆಕ್ಟ್ ಮಾಡಿದ್ದೀನಿ. ಸ್ವಲ್ಪ ಎಳೆದೆಲ್ಲ ಹಾಕಬೇಕಾಗುತ್ತೆ, ಅದು ಎಳೆಯೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ ನೋಡಿ. ಸೈಡಿಗೆಲ್ಲ ನಮಗೆ ಪ್ರಾಬ್ಲಮ್ ಇರೋದಿಲ್ಲ, ಮಧ್ಯದಲ್ಲಲ್ವ ನಮಗೆ ಗಲೀಜಾಗೋದು. ಹಾಗಾಗಿ ಮತ್ತು ಕಿಂಗ್ ಸೈಜಲ್ಲಿ ನಮ್ಮ ಬೆಡ್ ಯಾವ ಸೈಜಲ್ಲಿದೆ ಆ ಸೈಜಲ್ಲಿ ನಾವು ಆರ್ಡರ್ ಮಾಡ್ಕೊಳ್ಳೋದು. ಸೊ ಇವಾಗ ಅದನ್ನು ತೆಗೆದು ಇದನ್ನು ಹಾಕಬೇಕು. ಹಾಗೆ ಇದರಲ್ಲಿ ತುಂಬ ಕಲರ್ಸ್ ಕೂಡ ಇತ್ತು. ನನಗೆ ಬ್ಲೂ ಇಷ್ಟ ಆಯಿತು, ಹಾಗಾಗಿ ಬ್ಲೂ ತಗೊಂಡೆ. ರೆಡ್ ಇದೆ, ಬ್ರೌನ್ ಇದೆ, ಆ ಥರದೆಲ್ಲ ಕಲರ್ ಇತ್ತು. ನಾನು ಇದನ್ನು ತಗೊಂಡು 2-3 ವರ್ಷ ಆಗ್ತಾ ಬಂತು ಅನ್ಕೋತೀನಿ. ಅಹಾನಿಗೆ ನಾವು 5 ವರ್ಷ ಡೈಪರ್ ಹಾಕಿದ್ದೀವಿ. ನೈಟ್ ಹೊತ್ತಲ್ಲಿ 5 ವರ್ಷ ಡೈಪರ್ ಹಾಕಿದ್ದೀವಿ. 5.5 ವರ್ಷ ಆಗುವಾಗ ನಾನು ಬೇಡ ಅಂತ ಸ್ಟಾಪ್ ಮಾಡಿದೆ. ಅದಕ್ಕೆ ಆವಾಗ ಇದನ್ನು ತಗೊಂಡಿದ್ದು. ಇವಾಗ ಅವನಿಗೆ 7 ವರ್ಷ ಅಲ್ವಾ, ಸೊ ಹಾಗೆ 5.5 ವರ್ಷ ಹತ್ರ ಹತ್ರ ಹಾಕಿದ್ದೀವಿ ನಾವು ಡೈಪರ್. <laughs> ಅಂದ್ಕೋಬೋದು ಏನಪ್ಪ ಅಂತ. ನನ್ನ ಹಸ್ಬೆಂಡ್ ಅಷ್ಟು ನೈಟೆಲ್ಲ ಯಾರು ಎದ್ದೊಳೋದು, ಅವನಿಗೂ ನಿದ್ದೆ ಹಾಳಾಗುತ್ತೆ ಅಂತ ಬಿಟ್ಟೇ ಇಲ್ಲ ಅವನಿಗೆ ಡೈಪರ್ ಬಿಡಿಸೋದಕ್ಕೆ. ಆಮೇಲೆ ನಾನು ಅವ್ರ ಜೊತೆ ಆರ್ಗ್ಯೂ ಮಾಡಿ ಇಲ್ಲ ಬಿಡಿಸ್ಲೇಬೇಕು ಅಂತ ಹೇಳಿ ಇದನ್ನೆಲ್ಲ ಆರ್ಡರ್ ಮಾಡಿ ಬಿಡಿಸಿರೋದು. ಹಾಗೆ ಇವಾಗಲೂ ಅಷ್ಟೇ, ಇವಾಗ 7 ವರ್ಷ ಒಂದೊಂದು ಸಲ ಅವನಿಗೆ ಈ ಬೆಡ್ಡಲ್ಲಿ ಜಾಸ್ತಿ ನೈಟ್ ಹೊತ್ತಲ್ಲಿ ಅವರಿಬ್ಬರೇ ಮಲಗೋದು. ನಾವು ಅಂದರೆ ಇಬ್ಬರು ಓದಾಡ್ತಾರಲ್ಲ, ನಮಗೆ ಸಾಕಾಗೋದಿಲ್ಲ ಜಾಗ, ಹಾಗಾಗಿ ನಾವು ಹೊರಗಡೆ ಮಲ್ಕೋತೀವಿ. ಇವಾಗಲೂ ಒಂದೊಂದು ಸಲ ಅವನಿಗೆ ಗೊತ್ತಾಗೋದಿಲ್ಲ ನೈಟ್ ಹೊತ್ತಲ್ಲಿ, ಒಂದೊಂದು ಸಲ ಹೇಳ್ತಾನೆ, ಒಂದೊಂದು ಸಲ ಬೆಡ್ಡಲ್ಲೇ ಸುಸು ಮಾಡಿಬಿಡ್ತಾನೆ. ಅಂಥ ಟೈಮಲ್ಲಿ ಇದೆ ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ನಮ್ಮ ಬೆಡ್ ಚೆನ್ನಾಗಿ ಪ್ರೊಟೆಕ್ಟ್ ಆಗಿದೆ. ಹಾಗೆ ನನಗೆ ಇಷ್ಟ ಆಗಿದೆ ಈ ಪ್ರಾಡಕ್ಟು, ನಿಮ್ಮ ಜೊತೆನೂ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಬೇಕು ಅಂದರೆ ಪರ್ಚೇಸ್ ಮಾಡಿ. ನಿಮಗೆ ಅನ್ಕೋಬೋದು ಸ್ವಲ್ಪ ಪ್ರೈಸ್ ಜಾಸ್ತಿ ಆಯಿತು ಅಂತ, ಆದರೆ ತುಂಬ ಹೆಲ್ಪ್ ಆಗುತ್ತೆ, ತುಂಬ ಚೆನ್ನಾಗಿದೆ. ಹಾಗಾಗಿ ಇದನ್ನು ತಗೊಂಡ್ರೆ ಒಳ್ಳೆಯದು. ಸೊ ಲಿಂಕ್ ಬೇಕಂದರೆ ಕೇಳಿ, ನಾನು ಹುಡುಕ್ತೀನಿ ಆ ಲಿಂಕ್ನ. ಇದು 3 ವರ್ಷದ ಹಿಂದೆ ತಗೊಂಡಿದ್ದಲ್ವ, ನೋಡೋಣ ಇರ್ಬೋದು. ಅದನ್ನು ಸಿಕ್ಕಿದರೆ ನಾನು ಲಿಂಕ್ನ ಶೇರ್ ಮಾಡ್ತೀನಿ, ಓಕೆನಾ?
ನೀವು ನೋಡ್ಬೋದು ಇಲ್ಲಿ ಯಾವುದೇ ರೀತಿಯ ಒದ್ದೆ ಇರೋದಿಲ್ಲ, ಒದ್ದೆ ಇಲ್ಲ. ಡೈಲಿ ಗಲೀಜು ಮಾಡಿದ್ರೆ ಏನಾದರೂ ಒದ್ದೆ ಆಗ್ಬೋದೇನೋ, ಆ ರೀತಿ ಗಲೀಜು ಮಾಡಲ್ಲ, ಹಾಗಾಗಿ ಸುಸು ಮಾಡಲ್ಲ ಆ ರೀತಿ ಡೈಲಿ. ಹಾಗಾಗಿ ಇದು ಕ್ಲೀನ್ ಆಗಿದೆ. ಬೆಡ್ ಕ್ಲಿಯರ್ ಮಾಡಿದಾಯಿತು. ಇವಾಗ ನಾವು ಸ್ನಾನಕ್ಕೆ ಹೋಗಬೇಕು. ನನ್ನ ಮಗಳ ಅವಸ್ಥೆ ನೋಡಿ, ಫುಲ್ ಕೋಲ್ಡ್ ಆಗಿಬಿಟ್ಟಿದೆ. ಕೋಲ್ಡ್ ಅಂದರೆ ಕೋಲ್ಡು. ಪ್ರಸಾದ ಕೊಟ್ಬಿಟ್ಟಿದ್ದಾನೆ ಅಹಾನ, ಅಲ್ಲಿಂದ ಬಂದಿರೋದು. ತೋರ್ಸು ನಿನ್ನ ಮುಖ, ಫುಲ್ ಕಿರಿಕಿರಿ ಮಾಡ್ತಾ ಇದ್ದಾಳೆ. ಅವಳಿಗೆ ಕೋಲ್ಡ್ ಆಗಿಬಿಟ್ಟಿದೆ. ಅಹಾನಿಗೆ ಅವನಿಗೆ ಬೇಗ ಅಲರ್ಜಿ ಆಗೋದು, ಅವನಂತೂ ಕೋಲ್ಡ್ ನಿಲ್ಲಲ್ಲ, ಅಲರ್ಜಿ ಆಗುತ್ತೆ ಅವನಿಗೆ ಬೇಗ. ಅವನು ಕಂಟಿನ್ಯೂಸ್ ಆಗಿ ಸ್ನೀಸ್ ಅಂದರೆ ಅಕ್ಷಿ ಮಾಡ್ತಾ ಇದ್ದ, ಅಲ್ಲಿಂದ ಇವಳಿಗೆ ಬಂತು ಅದು. ಸೊ ಇವಳಿಗೂ ಕೂಡ ಇವಾಗ ಸಿಕ್ಕಾಪಟ್ಟೆ ಕೋಲ್ಡ್ ಇದೆ, ಬ್ರೀದ್ ಮಾಡೋದಕ್ಕಾಗಲ್ಲ. ನೈಟ್ ನಿದ್ದೆನೇ ಮಾಡಿಲ್ಲ ಅವಳು ನೈಟ್. ನನಗೆ ಕೂಡ ನಿದ್ದೆ ಬರ್ತಾ ಇದೆ ಇವಾಗ. ಅದರ ಒಟ್ಟಿಗೆ ಆ ಡ್ರಾಪ್ ಇದೆ ಅಲ್ಲ, ಅವಳಿಗೆ ಬ್ರೀದ್ ಮಾಡೋದಕ್ಕಾಗಲ್ಲ ಅಂದರೆ ನೈಟ್ ನಾವು ಡ್ರಾಪ್ ಹಾಕ್ತೀವಿ. ಆ ಡ್ರಾಪ್ ಹಾಕಬೇಕಿದ್ರೆ ದೇವ ಒಂದು ಊರೆಲ್ಲ ಒಂದು ಮಾಡ್ತಾಳೆ, ಅಷ್ಟು ಬೊಬ್ಬೆ ಹಾಕೋದು. ಸೊ ಆ ಡ್ರಾಪ್ ಇದೆ, ಹಾಕೋದಕ್ಕೆ ಬಿಡೋದಿಲ್ಲ. ಮೂಗತ್ರ ಎಲ್ಲ ಗಲೀಜು ಮಾಡ್ಕೊಂಡ್ಬಿಟ್ಟಿದ್ದಾಳೆ, ಅದನ್ನು ಮೂಗತ್ರ ಎಲ್ಲ ನೋವು ಮಾಡ್ಕೊಂಡ್ಬಿಟ್ಟಿದ್ದಾಳೆ, ಫುಲ್ಲು ರೆಡ್ ಆಗಿದೆ ಪರ್ಚ್ಕೊಂಡೆಲ್ಲ. ಸೊ ಅವಳಿಗೊಂದು ಡ್ರಾಪ್ ಹಾಕಬೇಕಿದ್ರೆ ನಾನೊಂದು ಯುದ್ಧ ಮಾಡಿ ಬಂದಂಗೆ. ಇವಾಗ ನಾವು ಸ್ನಾನಕ್ಕೆ ಹೋಗಬೇಕು. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ take care, bye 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 bye. Video ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಎಲ್ಲ ಮಾಡಿ, ಓಕೆನಾ?